ಈ ದಿನ ವಿಶ್ವ ಹಿಂದೂ ಪರಿಷತ್, ಬಜರಂಗದಳ, ಶ್ರೀರಾಮ ಸೇನೆ, RSS ಹಾಗೂ ತಾಲೂಕಿನ ವಿವಿಧ ಎಲ್ಲ ಹಿಂದೂಪರ ಸಂಘಟನೆಗಳ ವತಿಯಿಂದ ಅರಳಿಕಟ್ಟೆ ಮಧುಗಿರಿ ಊರು ಬಾಗಿಲ ಹತ್ತಿರ ಮೂರನೇ ವರ್ಷದ ಹಿಂದೂ ಮಹಾಗಣಪತಿಯನ್ನು ಸ್ಥಾಪನೆ ಮಾಡಿದ್ದು, ಇದುವರೆಗೂ ಎಲ್ಲ ವಿವಿಧ ಪೂಜಾ ಪುರಸ್ಕಾರಗಳನ್ನು ಮಾಡಿ ದಿನಾಂಕ 28/9/2025 ಭಾನುವಾರ, ಇದೇ ಭಾನುವಾರ ವಿಸರ್ಜನಾ ಶೋಭಾಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಶೋಭಾಯಾತ್ರೆಗೆ Pavagada ತಾಲೂಕಿನ ಸಮಸ್ತ ಹಿಂದೂ ಬಾಂಧವರು ಬಂದು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಬೇಕಂತ ಹೇಳ್ಬಿಟ್ಟು ಮಾಧ್ಯಮ ಮುಖಾಂತರ ಎಲ್ಲರಿಗೂ ನಾವು ಕಳಕಳಿಯಿಂದ ಮನವಿಯನ್ನು ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ, ಈ ಒಂದು ಶೋಭಾಯಾತ್ರೆಯಲ್ಲಿ ಹಿಂದೂ ಫೈರ್ ಬ್ರ್ಯಾಂಡ್ ಅಂತಾದ ಬಸನಗೌಡ ಯತ್ನಾಳ್ಜಿ ಅವರು ಮತ್ತು ಪ್ರತಾಪ್ ಸಿಂಹ ಅವರು ಹಾಗೂ ಸಿ.ಟಿ. ರವಿ ಅವರು ಮತ್ತು ನಿಖಿಲ್ ಕುಮಾರಸ್ವಾಮಿ ಅವರು ಮತ್ತು ಇದೇ ಚಿತ್ರದುರ್ಗ ಸಂಸದರಾದಂಥ ಗೋವಿಂದ ಕಾರಜೋಳ ಅವರು ಮತ್ತು ಚಿದಾನಂದ ಗೌಡ ಅವರು ಮತ್ತು Pavagada ಶಾಸಕರು ವೆಂಕಟೇಶ್ನವರು ಮತ್ತು ಶರಣ್ ಪಂಪ್ ವೇಲ್ ಅಂತ ಅವರು, ರಘು ಸಕಲೇಶ್ಪುರ ಬಜರಂಗದಳ ಕಾರ್ಯಕರ್ತರು ಮತ್ತು ಎಲ್ಲ ವಿವಿಧ ಗಣ್ಯ ಮುಖಂಡರು ಈ ಒಂದು ಶೋಭಾಯಾತ್ರೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಮತ್ತು ಈ ಒಂದು ಶೋಭಾಯಾತ್ರೆಯಲ್ಲಿ ವಿವಿಧ ಕಲಾ ತಂಡಗಳು ಅಂದರೆ ವೀರಗಾಸೆ, ಡೋಲು ಕುಣಿತ, ಚಕ್ಕ ಭಜನೆ ಮತ್ತು ನಾಸಿಕ್ ಡೋಲ್ ಅಂತ ಹೇಳ್ಬಿಟ್ಟು ನಾಸಿಕ್ ಡೋಲು ಮತ್ತು ಅಘೋರಿಗಳ ತಂಡ ಒಂದು, ಅದೊಂದು ವೇಷ ಅಘೋರಿಗಳದು Pavagadaಕ್ಕೆ ಪ್ರಥಮವಾಗಿ ಕರೆಸ್ತಾ ಇದ್ದೀವಿ, ಅದೊಂದಿದೆ. ಉರುಮೆಗಳಿದೆ. ಇವೆಲ್ಲ ಈ ಒಂದು ಶೋಭಾಯಾತ್ರೆಯಲ್ಲಿ ಪಾಲ್ಗೊಳ್ತಾ ಇದ್ದಾವೆ. ದಯವಿಟ್ಟು ಎಲ್ಲರೂ ಈ ಒಂದು ಶೋಭಾಯಾತ್ರೆಯಲ್ಲಿ ಬಂದು ದಯವಿಟ್ಟು ಭಾಗವಹಿಸಬೇಕು ಅಂತ ಎಲ್ಲ ಹಿಂದೂ ಬಾಂಧವರನ್ನು ಕಳಕಳಿಯಿಂದ ಮನವಿಯನ್ನು ಮಾಡ್ತಾ ಇದ್ದೀವಿ. ಡಿಜೆಗೆ ಸಂಬಂಧಪಟ್ಟಂಗೆ ಜಿಲ್ಲಾಡಳಿತ ಏನು ಆರ್ಡ್ರ್ ಮಾಡಿದೆಯೋ ಅದ್ರ ಪ್ರಕಾರ ಮಾಡ್ತೀವಿ. ಅಂದರೆ 4 ಬಾಕ್ಸ್ ಇಟ್ಟು ಹೆಚ್ಚಿನ ಸೌಂಡ್ ಇಲ್ಲಂಗೆ ಸ್ಪೀಕರ್ ಬಾಕ್ಸ್ಲಿಟ್ಟು ಮಾಡ್ಬೇಕಂತ ಹೇಳ್ಬಿಟ್ಟು ಇದು ಮಾಡ್ತಾಯಿದ್ದೀವಿ. ಇದಕ್ಕೆ ನಮ್ಮ ಪೊಲೀಸ್ ಇಲಾಖೆಯವರು ಸಹಕರಿಸ್ಬೇಕಂತ ಹೇಳ್ಬಿಟ್ಟು ನಿಮ್ಮ ಮಾಧ್ಯಮದ ಮುಖಾಂತರ ನಾವು ಮನವಿಯನ್ನು ಮಾಡ್ತಾ ಇದ್ದೀವಿ.
ಪ್ರತೀಕ್ ಅಂತ ಬಜರಂಗ ದಳ ಕಾರ್ಯದರ್ಶಿ. ಇವತ್ತು ಏನು ಭಾನುವಾರ 28/9/2025ರಂದು ಬೆಳಗ್ಗೆ 11 ಗಂಟೆಗೆ ಇಲ್ಲಿ ನಾವು ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ತೀವಿ. ಮೊದಲನೇದಾಗಿ ಶಿರಾ ರಸ್ತೆಯಿಂದ circle, tollgate via circle ಬಂದು ಮತ್ತೆ ವಿಸರ್ಜನೆ ಕಾರ್ಯಕ್ರಮ ಇದೆ. ಬೆಳಗ್ಗೆ 11ರಿಂದ ಸ್ಟಾರ್ಟ್ ಆಗುತ್ತೆ. ರಾತ್ರಿ 10 ಗಂಟೆ 10:30ವರೆಗೂ ನಮ್ಮ ಈ ಶೋಭಾಯಾತ್ರೆ ಇರುತ್ತೆ. ಎಲ್ಲ ಹಿಂದೂ ಬಾಂಧವರು ಪ್ರತಿ ವರ್ಷ 2 ವರ್ಷ ಯಾವ ಥರ ಜನಸಂಖ್ಯೆ ಬಂದು ನಮಗೆ ಸಹಕಾರ ಕೊಟ್ಟಿದ್ದಾರೋ ಅದಕ್ಕಿಂತ ಹೆಚ್ಚಿನಾಗಿ ಈ ಮೂರನೇ ವರ್ಷ ಬಂದು ನಮಗೆ ಸಹಕಾರ ಕೊಟ್ಟು ಈ ಶೋಭಾಯಾತ್ರೆಯನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಹಿಂದೂ ಬಾಂಧವರಲ್ಲಿ ಪ್ರಾರ್ಥನೆ.